ಕರ್ಣ ದಾನ ಮಾಡ್ದ, ದುರ್ಯೋಧನನು ದಾನ ಮಾಡ್ಯಾನ. ದುರ್ಯೋಧನ ದುಷ್ಟ ಅನ್ನೋದು ಗೊತ್ತಿದ್ರು ಒಂದಿಷ್ಟು ದಾನ ಮಾಡುವ ಬುದ್ಧಿನೂ ಕೂಡ ಅವನ ಹತ್ರ ಬಂದದ. ಕರ್ಣ ಮನೆಯನ್ನೇ ಕೆಡವಿ ಸಾಧುಗಳಿಗೆ ತೊಲೆಯನ್ನ ಕೊಟ್ಟ, ಒಣಗಿದ ಕಟ್ಟಿಗೆಯನ್ನು ಕೊಟ್ಟ. ಕರ್ಣ ದಾಡಿ ಮಾಡ್ಕೊಳಕತ್ತಾನ, ಕೈಯಾಗ ಕನ್ನಡಿ ಅದ, ಬಲಗೈಯಾಗ ಕನ್ನಡಿ ಹಿಡ್ಕೊಂಡಿದ್ದ, ಎಡಗೈ ಖಾಲಿ ಇತ್ತು. ಬ್ರಾಹ್ಮಣರ ಬಂದು ಭಿಕ್ಷಾಂದೇಹಿ ಅಂದ. ಬೆಳ್ಳಿ ತೆಂಬಿಗೆ ಇತ್ತು ಎಡಗಡೆ, ಕೈ ಇದು ಖಾಲಿ ಇತ್ತು. ಹಿಂಗ ಬೆಳ್ಳಿ ತೆಂಬಿಗೆ ತೊಗೊಂಡು ಹಿಂಗೆ ಕೊಡಕ್ ಹೋದ. ದಾನ ಕೊಡೋದ್ರಲ್ಲಿ ಒಂದು ಪದ್ಧತಿ ಇತ್ತು, ದಾನ ತಗೊಳ್ಳೋರಲ್ಲಿ ಒಂದು ಪದ್ಧತಿ ಇತ್ತು. ಅದು ಕೊಟ್ಟ ಕೂಡಲೇ ಹಂಗ ಇಸ್ಕೊಂತಿದ್ದಿಲ್ಲ. ಕರ್ಣ ನೀ ಹೆಂಗೋ ದಾನ ಕೊಡಾಕತ್ತಿದಿ, ಎಡಗೈಯಿಂದ ಕೊಡಾಕತ್ತಿ ಅಲ್ವಯಪ್ಪ, ಬಲಗೈಯಿಂದ ಕೊಡು ಅಂದವ. ನೋಡು, ದಾನ ಯಾವ ಕೈಯಿಂದ ಆದ್ರೆ ಏನಾಗಬೇಕಾಗ್ಯದ, ಕೊಡು ಬುದ್ಧಿ ಬಂದದ, ನೀನು ಕೊಡಾಕತ್ತೀನಿ, ಸುಮ್ಮನೆ ತಗೊಂಡು ಹೋಗು. ಈ ಕೈಯನ್ನು ಹಿಂಗ ಸರಿಸಿ, ಈ ತಂಬಿಗೆ ಬೆಳ್ಳಿ ತಂಬಿಗೆ ಇಲ್ಲಿಟ್ಟು, ಈ ಬಲಗೈ ಎತ್ತಿ ಅದನ್ನು ತಗೊಂಡು ಹಿಂಗ್ ಕುಡಿದ್ರಾಗ ಮನಸ್ಸು ಅವನಿಗೆ ಯಾಕೆ ಕೊಡ್ತಿದ್ದಿ ಬಿಡು ಅಂತ ತಿಳ್ಕೊಂಡು ನನಗೆ ಆ ಬುದ್ಧಿ ಬಂತಂದ್ರೆ ನಾನು ನಿನ್ ಕೊಡಕ್ಕಾಗಲ್ಲ ಹೆಂಗ ಅಂತಿ ಅಂದ. ಯಪ್ಪ ಯಾವ ಕೈಲಿ ಯಾಕಾಗಲ್ಲ ಕೊಟ್ಬಿಡು ಅಂತ ತೊಗೊಂಡೋಗಿ ಮತ್ತೆ ಎಡಗೈ ಹಿಡ್ಕೊಂಡು ನೀನು ಸುಮ್ಮನೆ ತೊಗೊಂಡು ಹೋಗಂದ. ಹಂಗ ಇಲ್ಲೆಲ್ಲ ನೆರೆದಿರ್ತಕ್ಕಂಥ ನಮ್ಮೆಲ್ಲ ಅಣ್ಣಂದಿರು ತಾಯಂದಿರು ಕೊಡೋದ್ರಲ್ಲಿ ನೀವು ಅದೇನು ದೊಡ್ಡದೇನು ಸಣ್ಣದೇನು ಯಾಕೈಯಾದ್ರೇನು ಏನಾದ್ರೇನು ಕಾಣಿಕೆಯನ್ನು ಸಾಕಷ್ಟು ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಶಿರಡಿ ಸಾಯಿಬಾಬಾರವರು ಸಾಕಷ್ಟು ಸಂಪತ್ತನ್ನು ಕೊಟ್ಟಿದ್ದು ತನಗೆ ಅನ್ನುವಂಗ ಹಂಗ ದಬ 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 ಕಿಟಕಿಯಾಗರೇ ಆಗಲಿ, ಬಾಗಿಲ್ದಾಗ್ರೇ ಆಗಲಿ, ಬೆಳಕಿಂಡಿಗಾಗ್ರೇ ಆಗಲಿ, ಎಲ್ಲರೇ ಆಗಲಿ ನಿಮ್ಮ ಮನ್ಯಾಗ ಬಂದು ದಬ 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 ಸುರುಲಿ ಅಂತೇಳಿ ನೀವು ಕೊಟ್ಟಿದ್ದ ಕಾಣಿಕೆ ನಾನು ಹೃತ್ಪೂರ್ವಕವಾಗಿ ಸ್ವೀಕಾರ ಮಾಡ್ಕೊಂಡಿದ್ದೀನಿ. ಕೊಡೋರು ಯಾರಿದ್ರೆ ಕೊಡ್ರಿ, ಮರ್ತು ಹಂಗ ಕಿಸೆಗೆ ಇಟ್ಕೊಂಡು ಹೋಗಬೇಡ್ರಿ. ಇಷ್ಟು ಹೇಳ್ತಾ ಯಾವ ಪರಮ ಪವಿತ್ರವಾಗಿರುವಂತಹ ಶಿರಡಿ ಸಾಯಿಬಾಬಾರವರು ಕುಂದ್ರುವಾಗ, ನಿಲ್ಲುವಾಗ, ಮಲಗುವಾಗ, ತಿರುಗಾಡುವಾಗ, ನಿದ್ರಾವಸ್ಥೆಯಲ್ಲಿದ್ದಾಗ ಸದಾ ಕಾಲದಲ್ಲಿಯೂ ಕೂಡ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದಾನೆ. ಶಿವನಾಮವನ್ನು ನುಡಿಯದ ನಾಲಿಗೆ ಬಚ್ಚಲ ಕುಣಿಯಂತೆ. ಈ ಬಾಯಿಯನ್ನು ಬಚ್ಚಲ್ ಹೋಲಿಸ್ತಾ ಇದ್ದಾರೆ. ಬಚ್ಚಲ್ದಾಗ ಚಲೋ ನೀರು ಬರ್ತಾವನ್ರಿ? ತೀರ್ಥ ಗಿರ್ತ ಬರ್ತೈತೆ ಅಲ್ಲಿ ಬಚ್ಚಲ್ದಾಗ. ಎಷ್ಟು ಹೊಲಸು ನೀರು ಬರ್ತದ ಹಂಗ ಬಾಯಿ ಹೊಲಸಾಗ್ತದೆ. ಶಿವನಾಮವನ್ನ ನುಡಿಬೇಕಂತ ಹಂಗ ಬಾಬಾ ಅವರು ಬೆಳೆ ಮುಂಜಾನೆ ಎದ್ರು ಅಂದ ಕೂಡಲೇ ದೇವ್ರ ಧ್ಯಾನವನ್ನು ಮಾಡ್ತಾ ಮಾಡ್ತಾ ಇರ್ತಿದ್ದ. ಅವ್ರಿಗೆ ಯಾವುದು ನೋವಿಲ್ಲ, ಬಾಧೆ ಇಲ್ಲ, ಕಷ್ಟಗಳಿಲ್ಲ, ಬವಣೆಗಳು ಇಲ್ಲ. ಒಂದು ದಿನ ಬವಣಿ ಒಳಗೆ ಬಿದ್ದಾನಂತ ಬವಣೆಗಳಿಂದ ದೂರ ಆಗಿರತಕ್ಕಂಥ ಸಾಯಿ ಬಾಬಾರವರು ಹಿಂಗ ಕೂತ್ಕೊಂಡಾಗ ನಾರಾಯಣಗಾಂವ್, ಇದು ಊರ ಹೆಸರು ನಾರಾಯಣಗಾಂವ್. ಆ ಊರಿನೊಳಗ ಭೀಮಾಜಿ ಅಂತ ಒಬ್ಬ ಶ್ರೇಷ್ಠವಾದ ಭಕ್ತ. ಭಗವಂತ ಎಲ್ಲಾ ಸಂಪತ್ತನ್ನ ಆತನಿಗೆ ದಾರಿ ಎರೆದು ಕೊಟ್ಟಾನ. ಉಣ್ಣಾಕ, ಉಡಾಕ, ತಿನ್ನಾಕ, ಇನ್ನೊಬ್ಬರಿಗೆ ಕುಡಾಕ ಯಾವುದು ಕೊರೆ ಇಟ್ಟೇ ಇಲ್ಲ, ಎಲ್ಲ ಕೊಟ್ಟಾನ. ಭೀಮಾಜಿ ಪಾಟೀಲ್ ಅನ್ನೋರಿಗೆ ಒಂದು ಬಿಟ್ಟಾನ. ಏನಾಗಿದೆ ಅಂದ್ರೆ ಅವನ ಹೃದಯದಲ್ಲಿ ಯಾವ ವೈದ್ಯನೂ ಸಮೇತವಾಗಿ ಆ ರೋಗವನ್ನ ನಿವಾರಣೆಯನ್ನ ಮಾಡಲಾರದಂತ ರೋಗವನ್ನು ಕೊಟ್ಟಾನ ಭಗವಂತ. ಹಾಗೆ ಒಂದು ಕೊಡ್ತಾನ, ಒಂದು ಬಿಡ್ತಾನ, ಒಂದು ಸಂಪತ್ತು ಕೊಡ್ತಾನ, ಬಡತನ ಅನ್ನೋದನ್ನ ಮತ್ತೆ ಇಟ್ಟಿರ್ತಾನ. ಹೀಗೆ ಅದು ನೋಡಿ, ಎಲ್ಲಾ ಸಂಪತ್ತನ್ನ ಕೊಟ್ಟಿದ್ದಾನೆ, ಕ್ಷಯರೋಗವನ್ನ ಇಟ್ಟಾನ ಅವನಿಗೆ. ದೊಡ್ಡದಾಗಿರುವಂತಹ ರೋಗದಿಂದ ಬಳಲುತ್ತಾನೆ. ಎಲ್ಲ ವೈದ್ಯರು ಮುಗಿದ್ರು, ಎಲ್ಲ ಔಷಧ ಮುಗಿದು, ಇನ್ನೇನು ಸಾಯ್ತಾನ, ಮನಿ ಕರ್ಕೊಂಡು ಹೋರಿ ಅಂದ್ರು ಡಾಕ್ಟರ್. ಒಬ್ಬ ವ್ಯಕ್ತಿ ರೋಗಿ ದವಾಖಾನಿ ಒಳಗೆ ಇದ್ದಾಗ ಅವನಿಗೆ ಕೇಳುವಂಗ ಡಾಕ್ಟರು, ಸುಮ್ಮನೆ ಮನಿ ಕರ್ಕೊಂಡು ಹೋಗ್ಬಿಡ್ರಿ, ಯಾಕೆ ಸುಮ್ಮನೆ ಹಣ ವ್ಯರ್ಥ ಮಾಡ್ತೀರಿ, ಇವ ಉಳಿಯಂಗಿಲ್ಲ ಅಂತಂದಾಗ ಆತ ಇನ್ನು ಮನಿ ಮುಟ್ಟಿದ್ರೆ ಹಾಗೆ ಸಾಯ್ತಾನ. ಎಂಥ ವೈದ್ಯನಾಗಿದ್ದರೂ ಸಹ ಸಾಯ್ತಾನಂದ್ರು ಬದುಕ್ತಾನೆ, ಇನ್ನು ಏನೂ ಆಗಲ್ಲ, ಆರಾಮ ಆಕ್ಕನಂದ್ರೆ ಅವ ಆರಾಮೇ ಆಗಿಬಿಡ್ತಾನವ. ಅವ ಆರಾಮಿದ್ದವನಿಗೆ ಇವ ಮನೆಗೆ ಹೋದ್ರೆ ಹೋಗ್ಬಿಡ್ತಾನಂದ್ರೆ ಹಾಗೆ ಹೋಗ್ಬಿಟ್ಟಿರ್ತಾನೆ. ಹಾಗೆ ಭೀಮಾಜಿಯವರಿಗೆ ಬಹಳ ರೋಗದಿಂದ ಬಳಲಿದ ಬಳಲಿದ ಇನ್ನೇನಪ್ಪ ನಾ ಸಾಯೋದೊಂದೇ ನನಗೆ ಗತಿ ಅಂತ ತಿಳ್ಕೊಂಡಂತಾನ. ಆದರೆ ದೇವರ ನಾಮಸ್ಮರಣೆ ಅವನ ಬಾಯಿಯೊಳಗ ಬರಲಿಲ್ಲ. ಬರೇ ಹಣ ಓಡಾಡ್ತು, ಅವನ ಗುಣ ಓಡಾಡ್ಲಿಲ್ಲಲ್ಲ, ಅವನ ಭಕ್ತಿ ಓಡಾಡ್ಲಿಲ್ಲಲ್ಲ. ಎಷ್ಟು ಬೇಕಷ್ಟೆಲ್ಲ ಸಂಪತ್ತಿತ್ತು. ಸಾಯುವ ಸಂದರ್ಭದೊಳಗ ಆವ ಸಂಪತ್ತು ಎಷ್ಟಿದ್ದರೆ ಏನಾಗಬೇಕಾಗಿದೆ? ಕ್ಷಣಾರ್ಧದಲ್ಲಿ ಇವನ ಪ್ರಾಣ ಹೋಗ್ತದೆ ಅಂತ ಹೇಳಿದರೆ ಹಣ ತಗೊಂಡು ಏನ್ ಮಾಡ್ಬೇಕು? ಎಷ್ಟು ರೊಕ್ಕಿದ್ರೆ ಏನ್ ಮಾಡ್ಬೇಕು ಅದನ್ನು ತಗೊಂಡು? ಅದು ನಿನ್ನ ಬೆನ್ನಿಂದ ಬರುವುದಲ್ಲ. ಬರುವ ವಸ್ತುಗಳನ್ನು ನಾವು ಯಾವಾಗಲೂ ಅಪೇಕ್ಷೆಯನ್ನು ಮಾಡ್ತಾ ಇಲ್ಲ. ಬಾರದೇ ಇರುವಂತಹ ಸಂಪತ್ತಿಗೆ ನಾವು ಜೋತುಕೊಂಡು ಬಿದ್ದೀವಲ್ಲ. ಸತ್ತಾಗ ಬರುವುದು ನಮ್ಮ ಕೀರ್ತಿ ಒಂದೇ ನಮ್ಮ ಬೆನ್ನಿಂದ ಬರ್ತದ. ಗುರು ಕೊಟ್ಟಿರ್ತಕ್ಕಂತಹ ಮಂತ್ರಗಳು ನಮ್ಮ ಹಿಂದೆ ಬರ್ತಾವ. ನೀ ಮಾಡಿದ ಪುಣ್ಯದ ಫಲ ನಿನ್ನ ಬೆನ್ನಿಂದ ಬರ್ತದ, ಅದನ್ನು ಬಿಟ್ಟಿವಿ. ಬಾರದೇ ಇರುವಂತಹ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಹಣ, ಆಸ್ತಿ, ಹೆಂಡತಿ, ಮಕ್ಕಳು, ಬಂಧು ಬಳಗ ಎಲ್ಲರ ಜೊತೆಗೆ ಬೆರೆತೀವಿ ಹೊರತಾಗಿ ಭಗವಂತನೊಂದೇ ನೀನು ಮರ್ತೀವಿ. ಬೆರೆಯುವುದರ ಜೊತೆಗೆ ಮರೆಯಬಾರದಲ್ಲ. ಸೀದಾ ಬಂದವ ಶಿರಡಿ ಸಾಯಿ ಬಾಬಾರವರು ಬಹಳ ಶ್ರೇಷ್ಠವಾಗಿರತಕ್ಕಂತಹ ಸಂತರದಾರ. ನಾನು ಎಲ್ಲೇ ಹೋದ್ರೆ ನಾನು ಗುಣ ಆಗುವುದಿಲ್ಲ, ಪುಣ್ಯಾತ್ಮರ ದರ್ಶನದಿಂದ ನನ್ನ ಪಾಪ ಪರಿಹಾರ ಆಗ್ತದ ಅಂತ ತಿಳ್ಕೊಂಡ. ದರ್ಶನಂ ಸ್ಪರ್ಶನಂ ಸಂಭಾಷಣೆ. ದೊಡ್ಡವರ ಒಂದು ದರ್ಶನ ಆಗಬೇಕು, ಅವರನ್ನು ಮುಟ್ಟಬೇಕು, ಅವರ ಜೊತೆಗೆ ಕೆಲವು ಮಾತುಗಳನ್ನಾಡುವುದರಿಂದ ಅವರ ದೇಹವನ್ನ ಶುದ್ಧೀಕರಣ ಆಗಿರ್ತದ. ಬರೇ ಮಾತನಾಡಿದ್ರೆ ಸಾಕು ರೋಗ ಹೋಗ್ತದೆ, ಅವರು ಮುಟ್ಟಿದ್ರೆ ಸಾಕು ರೋಗ ಹೋಗ್ತದೆ, ಅವ್ರ ದರ್ಶನ ಆದ್ರೆ ಸಾಕು, ಅವ್ರನ್ನ ನೋಡಿದ ತಕ್ಷಣದೊಳಗೆ ಎಲ್ಲ ರೋಗಗಳು ಮಾಯಾಗುವಂತಹ ಶಿರಡಿ ಸಾಯಿಬಾಬಾರವರದ. ಅಲ್ಲಿಗೆ ಬಂದ ಒಂದೇ ಒಂದು ಮಾತು ಹೇಳ್ತಾರೆ. ಆತ ಹೇಳ್ತಾನೆ, ಭೀಮಾಜಿ ಅಪ್ಪ, ಎಲ್ಲಾ ತರದ ಔಷಧವನ್ನು ಮುಗಿಸಿದ್ದೀನಿ, ಕೊನೆಗಾಲದೊಳಗೆ ಇನ್ನೇನು ಸಾಯುವ ಸಂದರ್ಭದೊಳಗೆ ತಮ್ಮ ದರ್ಶನವನ್ನು ಮಾಡಿಕೊಂಡು ನಾನು ಈ ಯಾತ್ರೆಯನ್ನ ಇದನ್ನು ಬಿಟ್ಟು ನಾನು ಯಾತ್ರೆಯನ್ನ ಮಾಡಬೇಕಾಗಿದೆ ಗುರುವೇ, ನೀನೇ ನನಗೆ ಕಾಪಾಡಬೇಕೆಂದು ಆತ ಬಂದವನೇ ಪಾದವನ್ನೇ ಗಟ್ಟಿಯಾಗಿ ಹಿಡಿದರೆ ಆತ ಹೇಳ್ತಾನೆ, ನಿನಗೆ ಅಲ್ಪ ಆಯುಷ್ಯ ಅಲ್ಲೋ ಅಪಾರವಾದ ಆಯುಷ್ಯದ ಏಳ ಮೇಲೆ ಅಂತ ತಿಳ್ಕೊಂಡು ಹೇಳಿ ಹಿಂಗ ಆಶೀರ್ವಾದ ಮಾಡ್ತಾರಂದ್ರೆ ವೈದ್ಯರಿಗೆ ವೈದ್ಯನಾಗಿರುವಂತಹ ಶಿರಡಿ ಸಾಯಿಬಾಬರು, ವೈದ್ಯರಿಗೆ ಸವಾಲು ಹಾಕುವಂತಹ ಸಾಯಿಬಾಬರದಾರಲ್ಲ. ಅವಾಗ ಹೇಳ್ತಾರೆ, ಬರೇ ಹಣ ಹಣ ಹಣ, ರೊಕ್ಕ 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 ರೊಕ್ಕ, ಹಗಲು ಇರುಳು ಎಡಬಿಡದನೆ ಬರೇ ಹಣ ಗಳಿಸುವುದರಲ್ಲಿ ಈ ಇದನ್ನ ಏನ್ ಮಾಡ್ಕೊಂಡಿದ್ದೇಹ ಶವಿಸಿ ಬಿಟ್ಟೆಲ್ಲೋ. ನಿನ್ನ ಮನೆಯ ಗುರುಗಳನ್ನ, ನಿನ್ನ ದೇವರನ್ನ ಒಂದು ಸಲ ಆದರೂ ನೀನು ಸ್ಮರಣೆಯನ್ನು ಮಾಡಿ ಏನೋ? ಪುರಾಣ ನಡೆದದ, ನೀ ಏನಾದ್ರೂ ಒಂದಿಷ್ಟು ಕಾಣಿಕೆ ಕೊಟ್ಟಿಯೇನೋ? ಧರ್ಮದ ಕಾರ್ಯಕ್ಕಾಗಿ ಏನಾದರೂ ಸಹಾಯ ಮಾಡಿಯಾ? ಕೊಡವೇ ಉತ್ತಮನಾದವನಿಗೆ ಮಗಳಂ ಸತ್ಪಾತ್ರಕ್ಕೆ ದಾನಮಂ. ದಾನ ಏನಾದರೂ ಮಾಡಿಯಾ? ಇಲ್ಲ. ಬರೇ ಇನ್ನಷ್ಟು ಇನ್ನಷ್ಟು ಮತ್ತಷ್ಟು ಮತ್ತಷ್ಟು ಎ ಒನ್ ಶ್ರೀಮಂತನಾಗಬೇಕು. ಈ ಊರೊಳಗನೆ ಯಾರು ಶ್ರೀಮಂತರಾಗಬಾರದು, ನನಕ್ಕಿಂತಲೂ ಶ್ರೀಮಂತರು ಯಾರೂ ಆಗಬಾರದು ಅಂತ ಬರೇ ಕೂಡಿಸಿಟ್ಟಿ. ಈಗಲಿ ಹೊಂಟಿ ಯಾತ್ರೆಯನ್ನು ಮುಗಿಸಲಿಕ್ಕೆ ಬಂದಿಯಲ್ಲೋ ಭೀಮಾಜಿ. ಸಾಯಿಬಾಬರು ಹೇಳ್ತಾರೆ, ಅಪ್ಪವ್ರು ಹೇಳ್ತಾರೆ, ಏನ್ ಹೇಳ್ತಾರೆ ನೋಡು, ಒಂದಿಷ್ಟು ದೇವರ ಧ್ಯಾನವನ್ನು ಮಾಡಬೇಕಪ್ಪ, ಹಣನೇ ಮುಖ್ಯ ಅಲ್ಲ. ಅರ್ಥಕಾಮ ಮೋಕ್ಷಾಣಾಂ ಆರೋಗ್ಯಂ ಮೂಲಮುತ್ತಮಂ. ಅರ್ಥಕಾಮ, ಅರ್ಥ ಅಂದ್ರೆ ರೊಕ್ಕ, ರೊಕ್ಕ ಎಷ್ಟಾದರೂ ಗಳಿಸಬಹುದು, ಮೋಕ್ಷ ದೇವರ ಧ್ಯಾನವನ್ನು ಮಾಡಿದರೆ ಈ ದೇಹಕ್ಕೆ ಮೋಕ್ಷನೂ ಸಿಗಬಹುದು. ಅರ್ಥ ಕಾಮ ಎಲ್ಲಾ ಕೆಲಸಗಳು ಆಗ್ತವ. ಆರೋಗ್ಯಂ ಮೂಲ ಮುತ್ತಮಂ. ಆರೋಗ್ಯ ಯಾರಪ್ಪನ ಮನೆ ಗಂಟದು, ಅದು ನಾವೇ ಮಾಡಿಕೊಳ್ಳಬೇಕಲ್ಲ. ಆರೋಗ್ಯ ಅನ್ನುವುದನ್ನು ನಮ್ಮ ಕೈಯಾಗದ, ಹಣ ಕೊಟ್ಟರೆ ಸಿಗದು, ಏನು ಮಾಡಿದರೂ ಸಿಗದು ಅಂತಹ ಆರೋಗ್ಯ. ಅದಕ್ಕೆ ಹೇಳ್ತಾರೆ ಶಿರಡಿ ಸಾಯಿಬಾಬಾರವರು, ದೇವರ ಧ್ಯಾನ ಮಾಡು. ನಾವು ಯಾವಾಗ ಮಾಡ್ತೀವಿ ಧ್ಯಾನ ಧ್ಯಾನನ? ಸಂಕಟ ಬಂದಾಗ. ಏನ್ರಿ? ಹಾ ನೋಡ್ರಿ, ವೆಂಕಟರಮಣ ಕಷ್ಟ ಬಂದಾಗ ದೇವರನ್ನ ನೆನೆಸ್ತೀವಿ. ಅದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಶೂನ್ಯ ಪೀಠದ ಅಧ್ಯಕ್ಷನಾಗಿರತಕ್ಕಂತಹ ಯಾವ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಎಡರೆಡಿಸಿದ ಸಮಯದಲ್ಲಿ ಮೃಡನಿನ್ನ ನೆನೆವರು. ಅಲ್ಲಮ ಪ್ರಭುಗಳು ಹೇಳ್ತಾರೆ, ಅನುಭವ ಮಂಟಪದ ಶೂನ್ಯ ಪೀಠದ ಅಧ್ಯಕ್ಷನಾಗಿರತಕ್ಕಂತಹ ಯಾವ ಅಲ್ಲಮ ಪ್ರಭುಗಳಂತಾರೆ, ಎಡರೆಡಿಸಿದ ಅಂದ್ರೆ ವಿಪತ್ತ ಬಂದ ಕಾಲದಲ್ಲಿ, ಕಷ್ಟ ಬಂದ ಕಾಲದಲ್ಲಿ, ಬಾಧೆ ಬಂದ ಕಾಲದಲ್ಲಿ, ಬವಣೆ ಬಂದ ಕಾಲದಲ್ಲಿ, ಭಯಂಕರವಾದ ವ್ಯಥೆ ಬಂದ ಕಾಲದಲ್ಲಿ ಅಂತ ಅರ್ಥ ಆಗ್ತದೆ. ಎಡರಡಿಸಿದ ಸಮಯದಲ್ಲಿ ಮೃಡನಿನ್ನ ನೆನೆವರು. ಮೃಡ ದೇವರು ಭಗವಂತ ಪ್ರತ್ಯಗಾತ್ಮವಾದ ಪರಶಿವನನ್ನ, ನಿಮ್ಮ ಮನೆಯ ದೇವರನ್ನ, ಗುರುಗಳನ್ನ ಅವಾಗ ನೆನೀತಾರೋ. ಎಡರಡಿಸಿದ ವಿಪತ್ತು ಕೊನೆಯಾಗಲ್ಲೊಡನೆ, ಕೊನೆಯಾಗಲ್ಲೊಡನೆ ನಿನಗೇನು ಕಷ್ಟ ಬಂದದಲ್ಲ, ಆ ಕಷ್ಟವನ್ನು ಯಾವಾಗ ಹೋತು ಅಂತಂದ್ರೆ ನೋಡು, ನಿನ್ನ ನೆಡಹಿಯು ನೆಡಹಿಯು ಎಡಿವಿ, ನೀ ಕಾಲಾಗ ಕುಂತಿ ದೇವ್ರ ದೇವ್ರ ನಿನ್ನ ಒದ್ದು ಹೋದ್ರು ನಿನ್ನ ಸ್ಮರಣೆಯನ್ನ ಮಾಡದೇ ಇರಂತ ಜನ ಅದಾರ. ಯಾಕ? ಕಷ್ಟವನ್ನು ದೂರ ಆದಾಗ, ವಿಪತ್ತುಗಳು ಬಂದಾಗ, ಹೇ ಭಗವಂತನೇ ನನ್ನನ್ನು ಕಾಪಾಡೋ ತಂದೆ, ಹೇ ಭಗವಂತನೇ ನನ್ನನ್ನು ಕಾಪಾಡೋ ಅಂತಾನ. ಕಷ್ಟಗಳು ಹೋಗಾಗ ದೇವರು ಇದ್ರಿಗೆ ಬಂದು ನಿಂತ್ಕೊಂಡ್ರೆ ಯಾರು ನೀನು ಅಂತ, ಆ ನನ್ನಷ್ಟು ಚಲೋ ಯಾರಾದರು, ನಾನಾ ಕಿಂಗ್, ನಾನಾ ರಾಜ್ಯ ಇದ್ದಾಗ ನನಗೆ ಯಾವದನು? ಎಡರಡಿಸಿದ ವಿಪತ್ತು ಕಡೆಯಾಗಲೊಡನೆ ಮೃಡನಿನ್ನ ನೆಡಹಿಯೂ ನೆನೆಯರು ಗುಹೇಶ್ವರ, ನೆಡೆಹಿಯೂ ನೆನೆಯರು ಗುಹೇಶ್ವರ. ನೆನೆಬೇಕು ದೇವರನ್ನ, ಒಂದಿಷ್ಟು ಕಾಲದೊಳಗೆ ಸ್ಮರಣೆಯನ್ನ ಮಾಡಬೇಕಲ್ಲ. ಬಾಬಾ ಅವರ ಬೆನ್ನ ಹತ್ತಿ ಬಂದವ ಭೀಮಾಜಿ ಏನಾಗ್ತಾನ? ನಾಯಿ ಬೆನ್ನ ಹತ್ಕೊಂಡು ಹೋದವ್ರು ನಾವೇನಾಗ್ತೀವಿ?
ಯಾರ ಬೆನ್ನ ಹತ್ತಿದ್ರೆ ಸುಖ ಸಿಗ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅವ ಬಂದಾನ. ಪೊರೆ ಪೊರ್ದಿದರನೆಂದು ಬೆಸಸುವ ಶ್ರೀ ಗುರು. ಪೊರೆ ರಕ್ಷಣೆ. ಯಾರು ನನ್ನನ್ನ ಈಗ ಗುರುವಿನ ಬೆನ್ನನ್ನ ಯಾರು ಬಂದು ಬೀಳ್ತಾರೋ, ಬೆನ್ನಿಗೆ ಬಿದ್ದಿರತಕ್ಕಂಥವರನ್ನ ಅವರನ್ನ ರೋಗ ರುಜಿಗಳಿಂದ ನಿವಾರಣೆಯನ್ನ ಮಾಡಿ ಆತನನ್ನ ರಕ್ಷಣೆಯನ್ನ ಮಾಡತಕ್ಕಂಥವನು ಯಾವನದಾನೋ ಅವ ಶ್ರೇಷ್ಠವಾಗಿರ್ತಕ್ಕಂಥ ಗುರು ಆಗ್ತಾನೆ. ಇಲ್ಲದೆ ಹೋದ್ರೆ ಸಾಧ್ಯನೇ ಇಲ್ಲ ಅಂತ ಶಿರಡಿ ಸಾಯಿಬಾಬಾ ಅವರು ಎಂಥ ಪುಣ್ಯಾತ್ಮರು ಹೇಳ್ತಾರ, ಅಪ್ಪ ನೀ ಏನ್ ಹೆದರಬೇಡ, ನೀ ಏನ್ ಹೆದರಬೇಡ, ಈ ಈ ರೋಗವನ್ನ ಕ್ಷಣಾರ್ಧದಲ್ಲಿ ನಿನಗೆ ಕಳೆಯುತ್ತೇನೆ. ಔಷಧವನ್ನು ಕೊಟ್ಟ, ಔಷಧವನ್ನು ಕೊಟ್ಟು ಅವನಿಗೆ ಆಶೀರ್ವಾದವನ್ನು ಮಾಡಿ, ಇನ್ನು ಎರಡು ಮೂರು ದಿನದೊಳಗಾಗಿ ನೀನು ಮೊದಲು ಹೇಗಿದ್ದೋ ಹಾಗೆ ನೀನು ಕೂಡ ಅದೇ ರೀತಿಯಾಗಿ ಆಗ್ತಿದೆ ಅಂತ ತಿಳ್ಕೊಂಡು ಹೇಳಿದರು. ಅದಕ್ಕೆ ಕಾಂಚನವೆಂಬ ನಾಯಿಯನ್ನು ನೆಚ್ಚಿ ನಿಮ್ಮನ ಮರೆತೆನಯ್ಯ, ಕಾಂಚನಕ್ಕೆ ವೇಳೆ ಉಂಟು ಲಿಂಗಕ್ಕೆ ವೇಳೆ ಇಲ್ಲ. ಹಣ ಸಿಗ್ತದೆ ಅಂದ್ರೆ ನಾವು ಇನ್ನೊಬ್ರು ಋಣ ತೆಗಿಯಕ್ಕೆ ನಾವು ಬೆಳತನ ಹೋಗಂದ್ರು ಹೋಗ್ತೀವಿ. ಆದ್ರೆ ದೇವರ ಪೂಜೆದ, ಪುರಾಣದ, ನಿಧಿಧ್ಯಾಸದ ಒಳ್ಳೆಯ ಕಾರ್ಯ ನಡೆದದ, ಧರ್ಮದ ಕಾರ್ಯ ನಡೆದದ ಬಾ ಅಂದ್ರೆ ನಾ ಬರಂಗಿಲ್ಲ. ಟೈಮ್ ಇಲ್ರಿ, ಟೈಮ್ ಇಲ್ರಿ, ಟೈಮ್ ಇಲ್ಲ. ಕುಂದ್ರಾಕ್ ಟೈಮ್ ಇಲ್ಲ, ಉಣ್ಣಾಕ್ ಟೈಮ್ ಇಲ್ಲ, ಮಾತಾಡಕ್ ಟೈಮ್ ಇಲ್ಲ, ಮನ್ಯಾಗ ಹೆಂಡ್ರಿ ಏನ್ರಿ ಹೇಳ್ತಂದ್ರೆ ಕೇಳಕ್ ಟೈಮ್ ಇಲ್ಲ. ಇವ್ನಿಗೆ ಒಂದೇನ್ರ ಅದನ್ನ ತಗೊಂಬ, ಮತ್ತೇನು ನಮಗೆ ಭಾಳ ಕೆಲಸದ ನಡೆಯುತ್ತ ಮನ್ಯಾಗ ಬೈತಾನ, ಕಟ್ಟಿ ಮ್ಯಾಗ ಕೂತ್ಕೊಂಡು ಮೂರು ತಾಸು ಮಾತಾಡ್ತಾನೆ. ಟೈಮ್ ಇಲ್ರಿ, ಟೈಮ್ ಇಲ್ರಿ, ಸಾಯಕರ ಟೈಮ್ ಐತಿ ಅದಕ್ಕೂ ಇಲ್ಲ. ಒಂದು ದಿನ ದಾನ ಧರ್ಮ ಮಾಡಿಲ್ಲ, ಸಾಯೋ ಕಾಲಕ್ಕೆ ಗಂಟ್ಲ ಹಿಡ್ಕೊಂಡೈತಿ. ಅವ ಅಂತಾನ, ಲೇ ತಮ್ಮ ಹಾರೋ ಅಂದ. ಹಿರಿಯ ಮಗ ಇದ್ದನಲ್ಲ, ಅಪ್ಪ ಸತ್ತ ನಂತರ ಆ ಒಂದು ಕಿರೀಟ ಹಿರಿಯ ಮಗನ ತಲೆ ಮ್ಯಾಗ ಇಡಲ್ರೆ, ಮನೆಯೆಲ್ಲ ಜವಾಬ್ದಾರಿಯನ್ನ ನೀನ ನೋಡ್ಕೊಂಡು ಹೋಗಪ್ಪ. ತಂದೆ ಸತ್ತ ಬಳಕ ಹಿರಿಯ ಮಗನೇ ತಂದೆ ಇದ್ದಂಗ, ತಂದೆಯ ಸ್ವರೂಪದಲ್ಲಿರವ, ಮನಿ ಬಾಳ್ವೆಯನ್ನ ನೀನ ಮಾಡ್ಕೋಬೇಕಂತ ತಿಳ್ಕೊಂಡು ಅನ್ನೋದಕ್ಕೆ ಅವ ಬಂದ, ಓಡಿ ಬಂದ. ಅಪ್ಪಾಜಿ ಅಪ್ಪಾಜಿ ಹೇಳಪ್ಪಾಜಿ, ಏನು ಹೇಳಪ್ಪಾಜಿ, ಎದಿ ತಿಕ್ಕಾಕತ್ತವ, ಏನೋ ಹೇಳಕತ್ತೇನ ಅಂತೇಳಿ. ಲೇ ಕ ಕ ಕ ಅಂದ. ಇವ ಅಂದ, ಕ ಅಂದ್ರೆ ಏನ್ ಅರ್ಥ ಆಕೈತಿ? ಅಪ್ಪ ಸಾಯಕತ್ತಾನ, ಮತ್ತೆ ಯಾರಿಗಾರ ರೊಕ್ಕ ಕೊಟ್ಟಿರ್ಬೇಕು, ಅಥವಾ ಯಾರ್ದಾರ ಬ್ಯಾಂಕ್ನಾಗ ಎಲ್ಲ ರೊಕ್ಕ ಇಟ್ಟಿರ್ಬೇಕು, ಮತ್ತೆ ಹಂಗ ಸತ್ತು ಅಂತಂದ್ರೆ ರೊಕ್ಕ ಹಂಗ ಹೋಗ್ಬಿಡ್ತಾವ. ಇವನು ಮಣ್ಣು ಮಾಡಕ್ ರೊಕ್ಕ ಬೇಕು, ತಿಥಿ ಮಾಡಕ್ ರೊಕ್ಕ ಬೇಕು, ಮುಂದೆ ಬಾಳೆ ಮಾಡಕ್ ರೊಕ್ಕ ಬೇಕಲ್ಲ. ಅದಕ್ಕೆ ಇವ ಅಂದ, ಅಪ್ಪಾಜಿ ಹೇಳ, ಅಪ್ಪಾಜಿ ಹೇಳ ಹೇಳ ಅಂದ. ಅವ ಅಂದ, ಕ ಹಾ, ಬರೇ ಕ ಕ ಅಂತೈತಲ್ಲ. ಅಪ್ಪ ಕಲ್ಲೋಗ್ ರೊಕ್ಕ ಕೊಟ್ಟೇನ? ಕಲ್ಲಪ್ಪು ರೊಕ್ಕ ಕೊಟ್ಟೇನು? ಹ್ಞೂ ಮಾಡ್ದ. ಮತ್ತೆ ಕ ಅಂತೀಯಲ್ಲ, ಏನಿದ್ರ ಅರ್ಥ? ಕರ್ನಾಟಕ ಬ್ಯಾಂಕ್ನಾಗ ರೊಕ್ಕ ಇಟ್ಟೇನು? ಹ್ಞೂ. ಕೆನರಾ ಬ್ಯಾಂಕ್ನಾಗ ಇಲ್ಲ. ಇವ ಜಿಪುಣ ಮಗ ಇವ, ಅಲ್ರಿ ಬಡ್ಡಿ ಅವ್ನು ಕೂಡ ಅವ ಬ್ಯಾಂಕ್ನಾಗ ಇಡ್ತಾನ ಇವ. ಯಾವ ಯಾರು ಏನು ಕೊಟ್ಟಾವ ಅಲ್ಲಿ ಅವ? ಅಲ್ಲಿ ಬೇಡಿದ್ರೆ ಒಂದು ಚಮಚ ಎಣ್ಣೆ ಕೊಡವ ಅಲ್ಲಿ ದೀಪಕ್ಕೆ ದೀಪಕ್ಕೆ ದಿಕ್ಕಿಲ್ದ ಬಡದ ಕುಂತರ್ಚಾರ. ಇದು ಕ ಕ ಡಾಕ್ಟರ್ ಕರೆಸಿದ್ರು. ಅವ ಹೇಳ್ದ, ಇವನು ಜೀವನದಾಗ ಒಂದಿನ ಒಂದು ಹತ್ತು ರೂಪಾಯಿ ಕೊಟ್ಟಿಲ್ಲ, ಇದೇ ಟೈಮ್ನಾಗ ಎಳ್ಕೋಬೇಕಲ್ಲ, ಒಂದು ಇಂಜೆಕ್ಷನ್ಗೆ ಐನೂರು ರೂಪಾಯಿ ಹಾಕತ್ತೀರಿ. ಅವ್ನು ಹೊಡ್ರಿ ಇಂಜೆಕ್ಷನ್ ಎರಡು ಮಾಡ್ಬೇಕ್ರಿ, ಎರಡು ಯಾಕೆ ಮೂರು ಹೊಡಿ ಅಂದ. ಹೊಡ್ದ. ಅವಾಗ ಹೇಳ್ತಾನ, ಅಪ್ಪಾಜಿ ಹೇಳಪ್ಪಾಜಿ, ಕಲಾವು ಕೊಟ್ಟಿದ್ರೆ ಈಗ ಏನು ಹೇಳಿ ಸತ್ ಬಿಟ್ಟೆ ಅಂದ್ರೆ ಹೋಗಿ ಇಸ್ಕೊಂಬರ್ತೀನಿ, ಕರ್ನಾಟಕ ಬ್ಯಾಂಕ್ನಾಗ ರೊಕ್ಕಿದ್ದು ಅಂದ್ರೆ ಹೋಗಿ ಬಿಡಿಸ್ಕೊಂಬರ್ತೀನಿ, ಹೇಳಪ್ಪಾಜಿ ಹೇಳ. ಸ್ವಚ್ಛ ಆತ್ ನೋಡ್ರಿ ಗಂಟ್ಲಾವ ಅಂತನ. ಕ ಎಲೇ ಕರ ಮೂಲ್ಯಾಗ ಕಸಬರಿಗೆ ತಿನ್ನಕೈತೈತಿ, ಹೊಡಿಯಲ್ಲಿ ಅಂದ ಢಮಕ್ಕ ಸತ್ತದ. ಕಸಬರಿಗೆ ಕಿಮ್ಮತ್ ಎಷ್ಟು, ಡಾಕ್ಟ್ರಿಗೆ ಕೊಟ್ಟ ರೊಕ್ಕ ಎಷ್ಟು? ತಾವು ತಿನ್ನಂಗಿಲ್ಲ, ಪುರಾಣಕ್ಕೆ ಕಾಣಿಕೆ ಕೊಡಂಗಿಲ್ಲ, ನಮ್ಮಂತ ಕಲಾವಿದರಿಗೆ ಕೊಡಂಗಿಲ್ಲ, ಹಂಗ ಸತ್ತು ಹೋಗ್ಬಿಡದ. ಇದು ಜೀವನ, ಜೀವನ ಪಾವನ ಆಗ್ತದೆ ಸಾಧ್ಯನೇ ಇಲ್ಲ. ಅದಕ್ಕ ಒಂದಿಷ್ಟು ಭಗವಂತನ ನಾಮಸ್ಮರಣೆಯನ್ನ ಮಾಡಬೇಕು ಅನ್ನತಕ್ಕಂಥ ವಿಚಾರಧಾರೆಗಳನ್ನ ಹೇಳಿ ಅವರಿಗೆ ಔಷಧೋಪಚಾರವನ್ನ ಮಾಡಿ, ಅವರಿಗೆ ಊದಿಯನ್ನ ಕೊಟ್ಟು ಆಶೀರ್ವಾದವನ್ನ ಮಾಡಿ, ಬಾಯಿ ಒಳಗ ಅವನಿಗೆ ಒಳ್ಳೆಯ ತೀರ್ಥವನ್ನ ಹಾಕಿ, ನಿನಗೆ ಶುಭವನ್ನುಂಟಾಗಲಿ, ನಿನಗೆ ನಲವನ್ನುಂಟಾಗಲಿ, ನಿನಗೆ ಒಳ್ಳೆಯದನ್ನಾಗಲಿ, ಹೋಗಿ ಬಾ ಅಂತ ಆಶೀರ್ವಾದವನ್ನು ಮಾಡಿ ಕಳಿಸಿಬಿಟ್ಟಿದ್ದಾರೆ. ಹೇಗೆ ಬೆಳಗಿನ ಜಾವದೊಳಗ ಸೂರ್ಯ ಆಕಾಶದಲ್ಲಿ ಸೂರ್ಯ ಉದಯ ಆತು ಅಂತಂದ್ರೆ ಕತ್ತಲೆಯನ್ನು ಕಳೆದು ಹೇಗೆ ಬೆಳಕನ್ನು ಬರ್ತಾ ಇದೆಯೋ, ಈ ಶಿರಡಿ ಸಾಯಿಬಾಬಾ ಅನ್ನುವ ಈ ಹಸ್ತ ಸೂರ್ಯನೋಪಾಯದಲ್ಲಿದ ಹಿಂಗ ಆಶೀರ್ವಾದ ಮಾಡಿದ ಬೆಳಕಾಗಿ ಬಿಡ್ತು ನೋಡ್ರಿ, ಬೆಳಕಾಗಿ ತಡನೇ ಇಲ್ಲ. ಇಂತಹ ಪುಣ್ಯಾತ್ಮ, ಇಂತಹ ಪುಣ್ಯಾತ್ಮರ ದಿವ್ಯವಾಗಿರತಕ್ಕಂಥ ಚರಿತ್ರೆಯನ್ನು ಕೇಳುವ ಹೇಳುವ ನಮ್ಗೆಲ್ಲರಿಗೂ ಪುಣ್ಯ ಅನ್ನತಕ್ಕಂಥದ್ದನ್ನು ತಾನಾಗಿಯೇ ಬರ್ತದೆ. ಮತ್ತೆ ಹೀಗೆ ನಾಂದೇವಾಡದೊಳಗೆ ಮಕ್ಕಳಿದ್ದಿದ್ದಿಲ್ಲ ಅವನು, ರತನಜಿ ಅಂತ ಅವನ ಹೆಸರು. ಎಲ್ಲನೂ ಕೊಟ್ಟಾನ, ಮಕ್ಕಳಿಲ್ಲದೊಂದು ಬಿಟ್ಟಾನ.
ಅವಾಗ ಆತಂತಾನ, ಹೇ ಭಗವಂತನೇ, ಎಲ್ಲವನ್ನು ದಾರಿ ಎರೆದು ಕೊಟ್ಟಿದ್ಯಲ್ಲೋ, ಎಂಥ ನೋವನ್ನು ಇಟ್ಟಿದ್ದೇವ ನೀನು. ಒಂದು ಕಡೆ ಸಂತೋಷವನ್ನು ಕೊಟ್ಟಿದಿ, ಒಂದು ಕಡೆ ದುಃಖವನ್ನು ಇಟ್ಟಿದ್ಯಲ್ಲಪ್ಪ. ಹೇ ಭಗವಂತನೇ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅನ್ನುವ ಆ ನೋವನ್ನ ನಾವಿಬ್ರು ಗಂಡ ಹೆಂಡತಿ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಏನಾದರೂ ಆಗಲಿ, ಹೆಣ್ಣಾಗಲಿ ಗಂಡಾಗಲಿ, ಮುಂಜಾನೆ ಹುಟ್ಟಿ ರಾತ್ರಿ ಸತ್ರು ಪರವಾಗಿಲ್ಲ, ಬಂಜೆ ಎನ್ನುವ ಶಬ್ದವನ್ನು ನಾನು ಮಾತ್ರ ನಾನು ಕೇಳಲಾರೆ, ಹೊರಲಾರೆ. ಹೇ ಶಿವನೇ, ಹೇ ಭಗವಂತನೇ, ನನಗೆ ಮಕ್ಕಳ ಫಲವನ್ನು ಕರುಣಿಸಿಕೊಡುವಂತ ದಿನನಿತ್ಯಲೂ ಬೆಳಗಿನ ಜಾವದೊಳಗೆ ಹೋಗಿ ಮುಂಜಾನೆ ಹೋಗಿ ಪೂಜೆ ಪುನಸ್ಕಾರವನ್ನು ಸತಿಪತಿಗಳು ಈರುವರು ಕೂಡಿಕೊಂಡು ಹೋಗಿ ಎಲ್ಲವನ್ನು ಬೇಡಿಕೊಳ್ತಾರೆ. ಅವರ ಜೀವನ ಹೇಗಾಗ್ಯದ ಅಂತಂದ್ರೆ, ಸೂರ್ಯನಿಲ್ಲದ ಹಗಲು, ಚಂದ್ರನಿಲ್ಲದ ರಾತ್ರಿ, ತಂತಿ ಇಲ್ಲದ ತಂಬೂರಿ, ನಕ್ಷತ್ರಗಳು ಇಲ್ಲದ ಆಕಾಶ ಹೇಗೆ ಬರಡಾಗುತ್ತದೆಯೋ ಹಾಗೆ ಇವನ ಜೀವನ ಬರಡಾಗ್ಯದ, ಬರಡಾಗ್ಯದ. ಯಾರೋ ಪುಣ್ಯಾತ್ಮರು ನಮ್ಮ ನಿಮ್ಮಂತವ್ರು ಹೇಳಿದ್ರು, ಬೇಡಿದವರಿಗೆ ಬೇಡಿದ್ದನ್ನೇ ಕೊಡುವ ಸಾಮರ್ಥ್ಯವನ್ನು ಹೊಂದಿರತಕ್ಕಂತಹ ಕಾಮಧೇನು ಕಲ್ಪವೃಕ್ಷದಲ್ಲಿರುವಂತಹ ಶಿರಡಿ ಸಾಯಿಬಾಬಾ. ಹೋಗ್, ಬೇಡಿದವರಿಗೆ ಎಲ್ಲಾನು ಕೊಡ್ತಾನೆ ಹೋಗು, ಇಂಥದೆಲ್ಲ ಏನು ಮಹಾ ದೊಡ್ಡದು. ಕ್ಷಣಾರ್ಧದಲ್ಲಿ ನಿನ್ನ ನೋವುಗಳನ್ನ, ನಿನಗೆ ಬಂದಿರತಕ್ಕಂಥ ಕಷ್ಟಗಳನ್ನ ಮಾಯ ಮಾಡುವಂತ ಸಾಮರ್ಥ್ಯ ಅವರ ಹತ್ರದ. ಬೆನ್ನಿಗೆ ಬೀಳು ಹೋಗು ಅಂದ್ರೆ ಯಾರು ಬಂದ ಬಂದು ಹಿಂಗ ಕುತ್ಕೊಂಡ, ಅಪ್ಪ ಹೇಳ್ಬೇಡ ಅಂದ್ರು. ತ್ರಿಕಾಲ ಜ್ಞಾನಿ, ತ್ರಿಕಾಲ ಜ್ಞಾನಿ ಎಪ್ಪುವುದರಿಂದ ತಾನು ತಿಳಿದು ಸುಮ್ಮನಿದ್ದ. ಅವನು ಸುಮ್ಮನೆ ಇದ್ದ. ಅವನ ನೋವು ಏನಿದೆ, ಅವನ ಕಷ್ಟಗಳು ಏನದವ, ಎದಕ್ಕೆ ಬಂದಾನ? ತ್ರಿಕಾಲ ಜ್ಞಾನಿ ಅವರೆಲ್ಲ ಹಿಂದಾಗುವುದನ್ನ, ಈಗ ನಡೆಯುವುದನ್ನ, ಮುಂದೆ ನಡೆಯತಕ್ಕಂಥದ್ದು ಏನಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡಿರುವಂತಹ ಶಿರಡಿ ಸಾಯಿಬಾಬಾರವರು ಹೇಳ್ತಾರೆ, ಹೇಳಬೇಡ ನೀ, ನನಗೆ ಗೊತ್ತಾಗಿದೆ ಅಂದ್ರು. ಹಾಗಾದ್ರೆ ಗುರು ಕಾಣಿಕೆಯನ್ನು ಕೊಡ್ಬೇಕಲ್ಲ ಅಂದ್ರು. ಗುರು ಕಾಣಿಕೆಯನ್ನು ಕೊಡ್ಬೇಕಂದಾಗ, ಅಪ್ಪ ಭಗವಂತ ನನಗೆಲ್ಲ ಕೊಟ್ಟಿದ್ದಾನೆ, ಎಷ್ಟು ಕೊಡ್ಬೇಕು ಅಂತ. ಐದು ರೂಪಾಯಿ ಕೊಡು ಅಂತ. ಐದು ರೂಪಾಯಿ ಕೊಡು ಅಂದ ಕೂಡ ಹಿಂಗೆ ಕಿಸೆದ ಕೈ ಹಾಕಿ ಐದು ರೂಪಾಯಿ ಹಿಂಗೆ ಕೊಡಕ್ ಹೋದ್ರೆ ಶಿರಡಿ ಸಾಯಿಬಾಬಾರು ಅಂತಾರೆ, ತಕ್ಕನೆ ಅವ್ರಿಗೆ ಹಿಂದಿಂದ ನೆನಪಾಗ್ತದ, ಎರಡು ರೂಪಾಯಿ ಈಗಾಗಲೇ ಕೊಟ್ಟಿದ್ದೆಪ್ಪ, ಮೂರು ರೂಪಾಯಿ ಕೊಡು ಸಾಕು ಅಂದ್ರು. ತ್ರಿಕಾಲ ಜ್ಞಾನಿಗಳು.
ಹಿಂದೆ ಆಗಿರ್ತಕ್ಕಂಥ ಕಥೆಗಳನ್ನ, ಹಿಂದೆ ಬಂದಿರತಕ್ಕಂಥ ಸಂಪತ್ತನ್ನ ತೆರಿಯೊಳಗೆ ಇಟ್ಟುಕೊಂಡಿರ್ತಕ್ಕಂಥ ಶಿರಡಿ ಸಾಯಿಬಾಬರಂತಾರೆ. ಮೂರಾರು ರೂಪಾಯಿ ಕೊಡು ಅಂತಂದ. ಮೂರು ರೂಪಾಯಿ ತಗೊಂಡ್ರು. ಅವನಿಗೇನೂ ತಿಳಿಲಿಲ್ಲ. ಈಗಾಗಲೇ ಎರಡು ರೂಪಾಯಿಯನ್ನ ನೀನು ಕೊಟ್ಟಿದ್ದೀ, ದಾನ ಮಾಡಿದಿ, ಏನ್ಯಾಕಿರ್ಲಕ್ಕ ನೋಡೋಣ ಮನ್ಯಾಗ ಹೋಗಿ ಕೇಳಿದ್ರೆ ನಮ್ಮ ತಾಯಿಗೆ ಅಂತ ತಿಳ್ಕೊಂಡು ಹೇಳಿ ಮೂರು ರೂಪಾಯಿ ಕೊಟ್ಟ, ಔಷಧವನ್ನು ತಗೊಂಡ, ಅವರಿಂದ ಆಶೀರ್ವಾದ ಪಡ್ಕೊಂಡ, ನೇರವಾಗಿ ಮನೆಗೆ ಬಂದ. ಮನೆಗೆ ಬಂದವನೇ ನಡೆದಿರ್ತಕ್ಕಂಥ ಘಟನೆಯನ್ನ ತಾಯಿಗೆ ಹೇಳ್ತ, ಯವ್ವ, ಶಿರಡಿ ಸಾಯಿಬಾಬಾನ ಹತ್ರ ಹೋಗಿದ್ದೆ, ಮಕ್ಕಳ ಫಲವನ್ನ ನನಗೆ ಆಗ್ತಾವಂತ ಕೊಟ್ಟಿದ್ದಾನೆ, ಆದರೆ ಐದು ರೂಪಾಯಿ ಕೇಳ್ದ, ಐದು ರೂಪಾಯಿ ಕೊಡಕ್ ಹೋದಾಗ ಮೂರು ರೂಪಾಯಿ ಕೊಡು, ಎರಡು ರೂಪಾಯಿನ ಈಗಾಗಲೇ ನಮ್ಮ ಶ್ರೀಮಠಕ್ಕೆ ನಿನ್ನ ಕಾಣಿಕೆಯನ್ನು ಮುಟ್ಟ್ಯದ ಅಂತ ಹೇಳಿದ್ರು, ಇದು ನನಗೇನು ಅರ್ಥ ಆಗ್ಲಿಲ್ಲ, ಹೆಂಗ? ಆ ತಾಯಿ ಅಂತಾಳ, ಹಿಂದೆ ಬರೆದಿರ್ತಕ್ಕಂಥ ಒಂದು ನೋಟುಕನ್ನು ತೆಗೆದು ನೋಡ್ತಾಳ. ಶಿರಡಿ ಸಾಯಿ ಬಾಬಾರವರ ಪರಮ ಶಿಷ್ಯರಾಗಿರ್ತಕ್ಕಂಥವರು ಇದೇ ಊರೊಳಗ ಇದೇ ಮನಿ ಒಳಗೆ ಶಿರಡಿ ಬಾಬಾ ಅವರು ಕಳಿಸಿದ್ದಾರೆ ಶ್ರೀಮಠಕ್ಕೆ, ನೀವು ಒಂದಿಷ್ಟು ಕಾಣಿಕೆಯನ್ನು ಕೊಡ್ಬೇಕಂದಾಗ ಅವರು ಎರಡು ರೂಪಾಯಿ ಕಾಣಿಕೆಯನ್ನ ಶಿಷ್ಯರ ಕೈಯಾಗ ಹೋಗಿ ಕೊಟ್ಟಿದ್ರು. ಶಿಷ್ಯ ಬಂದು ಶಿರಡಿ ಬಾಬಾ ಅವ್ರಿಗೆ ಹೇಳಿದ್ದ, ಅದಕ್ಕೆ ಎರಡು ರೂಪಾಯಿ ಮುಟ್ಟ್ಯಾವ, ಅದ್ರ ಸಲ ನಿನಗೆ ಮೂರು ರೂಪಾಯಿ ಇಸ್ಕೊಂಡನಪ್ಪ, ಎಂತ ಪುಣ್ಯಾತ್ಮದನೋ, ಹ್ಯಾಂಗ ಕಂಡು ಹಿಡಿತಾನ ಅಂತ ತಿಳ್ಕೊಂಡಂತ ತಾಯಿ. ಅವರು ಸಾಮಾನ್ಯನಾಗಿರ್ತಕ್ಕಂಥವ್ರೇನು ಕೊಡಬೇಕು ಮನುಷ್ಯ, ಕೊಡುವುದರಲ್ಲಿ ಎಂತಹ ಸುಖ ಐತಿ ನೋಡ್ರಿ. ಕಾಣಿಕೆಯನ್ನು ಕೊಡಬೇಕು, ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಕಾಣಿಕೆಯನ್ನು ಕೊಡಬೇಕಾಗ್ತದೆ.